ಈಗ ನಿಮ್ಮ ಪ್ರೊಡ್ಯೂಸರ್ ಬಗ್ಗೆ ಹೇಳೋದಾದ್ರೆ, ನಿಮ್ಮ ಪ್ರೊಡ್ಯೂಸರು ನಮ್ಮ ರಾಧಿಕಾ ಕುಮಾರಸ್ವಾಮಿ ಅವ್ರನ್ನ ಲಾಂಚ್ ಮಾಡಿದವರು, ಸೃಜನ್ ಲೋಕೇಶ್ ಅವ್ರನ್ನ ಲಾಂಚ್ ಮಾಡಿದವರು, ನಿಮಗೂ ಕೂಡ ಆ್ಯಕ್ಷನ್ ಒಂದು ಅದ್ಭುತವಾದ ಆ್ಯಕ್ಷನ್ ಸಿನಿಮಾನ ಕೊಟ್ಟಿದ್ದಾರೆ. ಸೊ ಅವರಿಬ್ಬರು ಕೂಡ ಈಗ ಇಂಡಸ್ಟ್ರಿಯಲ್ಲಿ ಒಂದು ಹೆಸರು ಮಾಡಿದವರು, ರಾಧಿಕಾ ಆಗಿರ್ಬೋದು ಅಥವಾ ಸೃಜನ್ ಅವರಾಗಿರ್ಬೋದು. ಸೊ ನಿಮಗೆ ಎಷ್ಟು ಹೆಮ್ಮೆ ಇದೆ ನಿಮ್ಮ ಪ್ರೊಡ್ಯೂಸರ್ ಬಗ್ಗೆ? ಅವ್ರ ಬಗ್ಗೆ ನೆನ್ಪು ಮಾಡ್ಕೊಳ್ಳೋದ್ರೆ ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅಂತ ಹೇಳಿ.
ಇವಾಗ ನೆಕ್ಸ್ಟ್ ನಮ್ಮ ಪ್ರೊಡ್ಯೂಸರ್ನ ನನ್ನಿಂದನೇ ಪರಿಚಯ ಮಾಡ್ತಾರೆ. ಸಂಯುಕ್ತ ಹೆಗ್ಡೆನ ಆ್ಯಕ್ಷನ್ ಮಾಡಿಸಿದ್ದು ದೇವೇಂದ್ರ ಅವರೇ ಅಂತ ನನ್ನಿಂದನೇ ಇಂಟ್ರಡ್ಯೂಸ್ ಮಾಡ್ತಾರೆ. ಇವಾಗ ನೀವು ಹೇಳಿದ್ದ ಹೆಸರುಗಳು ರಾಧಿಕಾ ಕುಮಾರಸ್ವಾಮಿ ಅಥವಾ ಸೃಜನ್ ಲೋಕೇಶ್ ಅವ್ರ ಬಗ್ಗೆಕ್ಕಿಂತ ಜಾಸ್ತಿ ಇವಾಗ ನನ್ನಿಂದ ಸರ್ ಬಗ್ಗೆ ಮಾತಾಡ್ತಾರೆ ಅನ್ನೋದೇ ನನ್ನ ಆಸೆ. ಅದೇ ನನ್ನ ಆಸೆ ಈ ಫಿಲಮಿಂದ. People should talk about the both of us. And ಸರ್ದು ರೆಕಗ್ನಿಷನ್ ಆ್ಯಸ್ ಅ ಪ್ರೊಡ್ಯೂಸರ್, ನನ್ನನ್ನು ಆ್ಯಕ್ಷನ್ ಮಾಡಿಸಿ ನನ್ನ ಇಂಥ ಒಳ್ಳೆ ಸಿನಿಮಾ ಕೊಟ್ಟು, ಕ್ರೀಮ್ ಅಂತ ಒಳ್ಳೆ ಸಿನಿಮಾ ಅಗ್ನಿಶ್ರೀಧರ್ ಅವ್ರು ಬರೆದಿದ್ದಾರೆ. ಇಷ್ಟು ಒಳ್ಳೆ ಸ್ಕ್ರಿಪ್ಟ್ನ ಇಷ್ಟು ಚೆನ್ನಾಗಿ ಪ್ರೊಡ್ಯೂಸ್ ಮಾಡಿ ನಮ್ಮ ತೆರೆ ಮೇಲೆ ತಂದಿರೋದಕ್ಕೆ ಅವರಿಗೆ ಒಂದು ದೊಡ್ಡ thanks. ಅಲ್ಲಿಂದ ನಮ್ಮ ರಿಲೇಷನ್ಶಿಪ್ ಎಸ್ಟಾಬ್ಲಿಷ್ ಆಗಲಿ ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ದೀರಾ ಕ್ರೀಮ್ದು ಆ್ಯಂಡ್ ಎಷ್ಟು ದಿನ ಶೂಟ್ ಆಯಿತು? ಜೊತೆಗೆ ಇಡೀ ತಾರಾ ಬಳಗದ ಬಗ್ಗೆ ಹೇಳೋದಾದ್ರೆ.
ಬೆಂಗಳೂರಲ್ಲೇ ಆಗಿದ್ದು, ಎಲ್ಲ ಶೂಟ್ ಬೆಂಗಳೂರಲ್ಲೇ ಆಗಿದ್ದು. 28 days, 30 days shoot ಮಾಡಿದ್ದೀವಿ ನಾವು on set. But pre work ತುಂಬ ಇತ್ತು. ಮತ್ತು ಕಾಲು ಮುರ್ಕೊಂಡ್ಮೇಲೆ ಕುತ್ಕೊಂಡಿದ್ದು ಸರ್ ಎಲ್ಲ ಬಿಟ್ಬಿಟ್ಟು ಕುತ್ಕೊಂಡಿದ್ರು. ತುಂಬ thanks ಹೇಳಬೇಕು, ಯಾಕಂದರೆ ಯಾರಾದರೂ ಬೇರೆ ಪ್ರೊಡ್ಯೂಸರ್ ಆಗಿದ್ರೆ ನಂಗೆ 100% ಗೊತ್ತು ನನಗೆ ಪ್ರೆಷರ್ ಹಾಕ್ತಾರೆ ಅನ್ನೋದೇ ಎಷ್ಟು ಭಯ ಆಗೋಗಿತ್ತು ಅಂದರೆ, ನನಗೆ ಲೈಫ್ ಚೇಂಜಿಂಗ್ ಇಂಜುರಿ ಆಗೋಗಿದೆ, ಕಾಲು ಮುರ್ಕೊಂಡ್ಬಿಟ್ಟಿದ್ದೀನಿ, ನಾನು ಏನು ಮಾಡಲಿ? ನಾನು ಅಲ್ಲಿಗೆ ಹೆಂಗೋ ಹೇಳಿದೆ, ಸರ್ ಸರಿ ಶೂಟಿಂಗ್ ಮಾಡೋದಾದ್ರೆ ಮಾಡಬೇಡ ಅಂತ.
ಹಂಗ ನಡೆಯೋಕ್ಕಾಗಲ್ಲ ಅಂದ್ರೂ.
ಆದ್ರೂ ಯಾಕಂದರೆ there is a certain amount of pressure ನನಗೆ ಲೈಫಲ್ಲಿ. ನನ್ನಿಂದ ಯಾರಿಗೂ ಏನೂ ಹಾಳಾಗಬಾರ್ದು. I will consume myself. ನಾನು ನನ್ನನ್ನು ಫುಲ್ ಅದೇ ಕ್ಯಾಂಡಲ್ ಥರ ನಾನು ಆಯಿತಾ, ನನ್ನನ್ನು ನಾನು ಫುಲ್ ಕನ್ಸ್ಯೂಮ್ ಮಾಡಿ ಬೇರೆಯವ್ರನ್ನ ಲೈಟ್ ಮಾಡ್ತೀನಿ ಆಯಿತಾ.
<laughs> ಸೂಪರ್.
ಬಟ್ ನನಗೆ ಆ ಟೈಮಲ್ಲಿ ನನ್ನ ಕ್ಯಾಂಡಲ್ ಆಗಿ ಅವ್ರು ನಿಂತ್ಕೊಂಡ್ರು. So I am very very grateful. ನಂಗೆ ಒಂದು ಸತಿನೂ ನನಗೆ ಹೇಳಲಿಲ್ಲ, ಇಲ್ಲ ಇವಾಗಲೇ ಶೂಟ್ ಮಾಡೋಣಮ್ಮ, ಇವಾಗಲೇ ಮಾಡೋಣ. ನನಗೆ ಯಾವಾಗ ನಿನ್ನ ಕಾಲು ನೋವು ಯಾವಾಗ ನಿನಗೆ ಕಮ್ಮಿ ಆಗುತ್ತೋ, ಯಾವಾಗ ನಿನಗೆ ಅನಿಸುತ್ತೋ okay you ready to come and shoot ಅಂತ, ಅವಾಗ ನನಗೆ ಹೇಳು, ಅವಾಗ ನಾವು ಶೂಟಿಂಗ್ ಮಾಡೋಣ. ಸೊ ನಾನು ಇಷ್ಟು ಒಳ್ಳೆ ಪ್ರೊಡ್ಯೂಸರ್ ಸಿಕ್ಕಿದ್ದಕ್ಕೆ I have to be very very grateful for sure.
ಈಗ ಮಾರ್ಚ್ ಫಸ್ಟಿಗೆ ಬರ್ತಾ ಇದ್ದೀರಾ, ಒಂಥರ ಎಲ್ರಿಗೂ ಕೂಡ ಒಂಥರ ಥ್ರಿಲ್ ಇದೆ, ಆ್ಯಕ್ಷನ್ ಆದರೂ ಹೆಂಗೆ ಮಾಡಿರ್ಬೋದು ನೀವು ಅಂತ ಎಲ್ಲರೂ ಕೂಡ ಒಂದು ಹ್ಯಾಪಿ ಕೂಡ ಇದೆ, ನೋಡೋಣ ಬಿಗ್ ಸ್ಕ್ರೀನ್ ಮೇಲೆ ಅಂತ. ನೀವು ಅಭಿಮಾನಿಗಳು OTT ಗಿಟಿಟಿ ಕಾಯ್ಬೇಡಿ ಗುರು, ಥಿಯೇಟ್ರಿಗೆ ಬನ್ನಿ, ಆ ಸೌಂಡ್ ಎಫೆಕ್ಟಲ್ಲಿ ನೋಡಿ ಅಂತ ಹೇಳೋದಾದ್ರೆ ಹೆಂಗೆ ಹೇಳ್ತೀರಾ ಅಂತ ಹೇಳಿ.
100%, 100%. ಫಸ್ಟ್ ಆಫ್ ಆಲ್, ಇಷ್ಟು ಚಿಕ್ಕ ಜೀವಿನ, ಇಷ್ಟು ಒಂದು ನಾನು 5'3" ಇದ್ದೀನಿ, ಇಷ್ಟು ಚಿಕ್ಕ ಚಿಕ್ಕ ಜೀವಿನ ಬಿಗ್ ಸ್ಕ್ರೀನ್ ಮೇಲೆ ಆ್ಯಕ್ಷನ್ ಮಾಡ್ತಿರೋದು ನೋಡೋದು ಒಂದು ಡೆಫಿನೆಟ್ಲಿ ಪೈಸಾ ವಸೂಲ್ ಮೂವ್ಮೆಂಟ್. ಯಾಕಂದರೆ ದೊಡ್ಡ ಘಟಾನುಘಟಿಗಳನ್ನ ನೀವು ಸ್ಕ್ರೀನ್ ಮೇಲೆ ನೋಡೋದು is normal, ಅವರು ಆ್ಯಕ್ಷನ್ ಮಾಡೋದು is normal. ಒಂದು ಚಿಕ್ಕ 5'3" ಹುಡುಗಿ ಒಂದು 40 ಜನ ನೋಡಿಬೇಕಾದ್ರೆ ಹೇಗೆ ಕಾಣಿಸುತ್ತೆ ಅನ್ನೋದು is completely different, ಆಯಿತಾ? ಸೊ ಅದನ್ನು ನೋಡೋಕ್ಕೆ ಡೆಫಿನೆಟ್ಲಿ ನೀವು ಸಿನಿಮಾ ಥಿಯೇಟ್ರಿಗೆ ಬರಲೇಬೇಕು. ಬಟ್ ಅಪಾರ್ಟ್ ಫ್ರಮ್ that, ನಮ್ಮ ಫಿಲಮ್ದು ಸಿನಿಮಾಟೋಗ್ರಫಿ ಮಾಡಿರೋದು ಸುನೋಜ್ ವಡಿವೇಲ್ ತುಂಬ ಚೆನ್ನಾಗಿ ಸಿನಿಮಾಟೋಗ್ರಫಿ ಮಾಡಿದ್ದಾರೆ. ಅಂದರೆ ತೆಲುಗು, ತಮಿಳ್, ಮಲಯಾಳಂ ಇಂಡಸ್ಟ್ರಿಯವರೆಲ್ಲ ನಮ್ಮ ಟೀಸರ್ ಬಗ್ಗೆ ಮಾತಾಡ್ತಾ ಇದ್ದಾರೆ. ನಂಗೆ ಕಾಲ್ಸ್ ಬಂದಿದೆ, ಎಷ್ಟು ಜನ ಯಾರು ಮಾಡಿರೋದು ಸಿನಿಮಾಟೋಗ್ರಫಿ, ಇಷ್ಟು ಚೆನ್ನಾಗಿ ಮಾಡಿದ್ದಾರೆ, ಸೂಪರ್ ಆಗಿದೆ ನೋಡೋದಕ್ಕೆ. ಮ್ಯೂಸಿಕ್, ಸೆಕೆಂಡ್ಲಿ ಮ್ಯೂಸಿಕ್, ನೀವು ಥಿಯೇಟರಿಗೆ ಬಂದರೆ ಬೆಸ್ಟ್ ಆಡಿಯೋ ಕ್ವಾಲಿಟಿ ನಿಮಗೆ ಥಿಯೇಟರಲ್ಲಿ ಸಿಗುತ್ತೆ. OTTಗೆಲ್ಲ ಕಾಯಬೇಡಿ. OTTಯಲ್ಲಿ ನೀವು ನೋಡೋ ಅಷ್ಟೊತ್ತಿಗೆ ಆ ಸಿನಿಮಾ ಕ್ವಾಲಿಟಿ, ಆಡಿಯೋ ಕ್ವಾಲಿಟಿ ಏನಿದೆ ಅದು ಕಮ್ಮಿ ಆಗೋಗಿರುತ್ತೆ. ನೀವು ಅದನ್ನು ಥಿಯೇಟ್ರಲ್ಲಿ ಬಂದು, it's theatrical experience, ನೀವೆಲ್ಲ ಥಿಯೇಟ್ರಲ್ಲೇ ನೋಡಬೇಕು. 100% ಇಷ್ಟ ಆಗುತ್ತೆ ನಿಮಗೆ ಸಿನಿಮಾ. ನಿಮಗೆ 2 ಅವರ್ಸ್ ನೀವು ಅಲ್ಲಿ ಬಂದು ಕುತ್ಕೊಳ್ಳೋದು ನಿಮಗೆ ಏನೂ ಮೋಸ ಇಲ್ಲ.
ಎಷ್ಟು ಎಷ್ಟು ಸ್ಪೆಷಲ್ ಈ ಕ್ರೀಮ್ ಸಿನಿಮಾ ಅನ್ನೋದು ನಿಮಗೆ ಎಷ್ಟು ಸ್ಪೆಷಲ್? ಯಾಕಂದ್ರೆ ನಿಮ್ಮ ಬಾಯಿಂದಲೇ ಹೇಳ್ಬೇಕು, ನಮ್ಗೆ ಗೊತ್ತದು ಸ್ಪೆಷಲ್, ನಿಮ್ಗೆ ಆಗಲೇ ಹೇಳಿದ್ರು ನನ್ನ ಮಗು ಅಂತ ಹೇಳಿ. ಒಂದ್ ಕಡೆ ಕಿರಿಕ್ ಪಾರ್ಟಿ ಹಿಡಿದ್ರೆ, ಇನ್ನೊಂದ್ ಕಡೆ ಕ್ರೀಮ್ ಹಿಡಿದ್ರೆ ಯಾವ್ದನ್ನ ಎತ್ತಿ ಹಿಡಿತೀರಾ ನೀವು ಅಂತ? ಎರಡು ಇಂಪಾರ್ಟೆಂಟೇ.
ಇಲ್ಲ ಇಲ್ಲ ಇಲ್ಲ, ಡೆಫಿನೆಟ್ಲಿ ಎರಡು ಇಂಪಾರ್ಟೆಂಟೇ. ಒಂದು ಸಿನಿಮಾ ನನಗೆ ನನ್ನ ಲೈಫ್ ಚೇಂಜ್ ಮಾಡಿದೆ, ಇನ್ನೊಂದು ಸಿನಿಮಾ ಇವಾಗ ನನ್ನ ಲೈಫ್ ಚೇಂಜ್ ಮಾಡುತ್ತೆ, ಈ ಥರ ಹೇಳ್ಬೋದು ನಾನು. ಯಾಕಂದರೆ ಕಿರಿಕ್ ಪಾರ್ಟಿ ನಾನು ಮಾಡಿರಲಿಲ್ಲ ಅಂದರೆ ಕ್ರೀಮ್ ನನಗೆ ಸಿಗ್ತಾನೆ ಇರಲಿಲ್ಲ.
ಹೌದು.
ಸೊ ಕಿರಿಕ್ ಪಾರ್ಟಿ ನಾನು ಬಿಡೋಕ್ಕಾಗಲ್ಲ. But having said that, Cream ನನಗೆ ಇವಾಗ ಏನು ತಂದ್ಕೊಡುತ್ತೆ ಅದು ನನಗೆ Kirik Party wouldn't have done what Cream will do for me.
Super.
So ಕ್ರೀಮಿಂದ ನನಗೆ ಯಶಸ್ಸು ನನ್ನ career wise, but as an actor ನನಗೆ ಏನು ಸ್ಕೋಪ್ ಸಿಕ್ಕಿದೆ ಅಲ್ಲ ಆ್ಯಕ್ಟಿಂಗ್ ಮಾಡೋದಕ್ಕೆ, I am very grateful. Kirik Party ನನ್ನ ಚಾನ್ಸಿಗೆ, ನನ್ನ ಲೈಫ್ ಚೇಂಜಿಂಗ್ ಎಕ್ಸ್ಪೀರಿಯನ್ಸಿಗೆ, ನನ್ನ ಲೈಫಲ್ಲಿ ಮರೆಯೋಕ್ಕಾಗಲ್ಲ. ಆ ಸಿನಿಮಾಯಿಂದ ನನ್ನ ಕಂಪ್ಲೀಟ್ ಲೈಫೇ ಚೇಂಜ್ ಆಯಿತು, ನನ್ನ ಫಿನಾನ್ಷಿಯಲ್ ಸ್ಟೇಟಸ್ ಚೇಂಜ್ ಆಯಿತು, ನನ್ನ ಎಲ್ಲಿ ಬೇಕಾದ್ರೂ ಹೋಗಿ ನನಗೆ ಡಾನ್ಸ್ ಕಲಿಯೋಕೆ ಆಪರ್ಚುನಿಟಿ ಸಿಕ್ತು, ನನಗೆ ವರ್ಲ್ಡ್ ನೋಡೋಕೆ ಆಪರ್ಚುನಿಟಿ. ನಾನು ಬೆಂಗಳೂರೇ ಬಿಟ್ಟು ಹೋಗಿಲ್ಲ ಯಾವತ್ತು. ನಂಗೆ ತುಂಬ ಆಸೆ ಇತ್ತು ಪ್ಯಾರಿಸ್ಗೆ ಹೋಗಬೇಕು, ಪ್ಯಾರಿಸ್ಗೆ ಹೋಗ್ಬೇಕು, ಐಫೆಲ್ ಟವರ್ ನೋಡಬೇಕು, ಐಫೆಲ್ ಟವರ್. ನನ್ನ first trip, international trip, passport ಬಂದಾದ್ಮೇಲೆ ನಾನು ಹೋಗಿದ್ದೆ ಪ್ಯಾರಿಸಿಗೆ, ಅದು ಕಿರಿಕ್ ಪಾರ್ಟಿ ಟೀಮ್ ಜೊತೆನೆ. ಸೊ
ಕಿರಿಕ್ ಪಾರ್ಟಿ ಸಿನಿಮಾ ಮಾತಾಡುವಾಗ ಎಮೋಷನಲ್ ಆಗ್ತಾ ಇದ್ದೀರಾ?
ಇಲ್ಲ, I am very attached to the team. ಅಂದರೆ ನಾನು I can never choose between Kirik Party and any other film. ಅಂದರೆ ಎಷ್ಟೇ ನಾನು ದೊಡ್ಡ ಫಿಲ್ಮ್ ಮಾಡಲಿ ಲೈಫಲ್ಲಿ, ಎಲ್ಲೇ ಹೋಗಲಿ, ನಾನು ಎಲ್ಲೇ ಬೆಳೀಲಿ, I'm not crying, I'm ಹೌದು, I am.
ಇಲ್ಲ, ನೀವು ಭಾವುಕ ಜೀವಿ ನೀವು. ಅವಾಗ್ಲಿಂದ ನಾನು ನೋಡ್ತಾ ಇದ್ದೀನಿ ವೀಕ್ಷಕರು, ಏನಂದ್ರೆ ನಾನು ಅಳ್ತಿಲ್ಲ ಅಳ್ತಿಲ್ಲ ಅಂತ ಹೇಳ್ತಿದ್ದಾರೆ, ಬಟ್ ನಮ್ಗೆ ಗೊತ್ತಾಗ್ತಿದೆ ನಾವು.
ನಾನು ಅಳ್ತಿಲ್ಲ, like I Can't say I'm not emotional. ನಾನು ಅಳ್ತಿಲ್ಲ, like I'm not like oh my God crying, but I am of course emotional about the subject.
ಅದೇ ಅದೇ ಭಾವುಕ ಜೀವಿ.
ಯಾಕಂದರೆ ಇದು ಪ್ರಾಬಬ್ಲಿ ಫಾರ್ ಸಂಬಡಿ ಎಲ್ಸ್ ಇದು ಅವರ ಲೈಫ್ ಮೇಕ್ ಮಾಡಲಿಲ್ಲ, ಬಟ್ ನನಗೆ ಇದು ನನ್ನ ಲೈಫ್ ಚೇಂಜೇ ಮಾಡ್ತು. ನಾನು ಎಲ್ಲಿಂದನೋ ಬಂದ ಹುಡುಗಿ, ನನ್ನ ಹತ್ರ ಏನೂ ಇಲ್ಲದೆ ನಾನು ಈ ಇಂಡಸ್ಟ್ರಿಗೆ ಬಂದವಳು. ಸೊ ಇವತ್ತು ನನ್ನ ಇಷ್ಟು ಜನ ರೆಕಗ್ನೈಸ್ ಮಾಡ್ತಾ ಇದ್ದಾರೆ, ಇಷ್ಟು ಜನ ನನ್ನ ಗುರ್ತು ಹಿಡಿತಾ ಇದ್ದಾರೆ, ಇಷ್ಟು ಜನ ನನಗೆ ರೆಸ್ಪೆಕ್ಟ್ ಕೊಡ್ತಾ ಇದ್ದಾರೆ, ಇಷ್ಟು ಜನ ನನ್ನ ಫಿಲಮ್ ಬಗ್ಗೆ ಮಾತಾಡ್ತಾ ಇದ್ದಾರೆ ಅನ್ನೋದಕ್ಕೆ ನಾನು ಮೊದಲನೇ ಕಾರಣ ಕಿರಿಕ್ ಪಾರ್ಟಿನೇ. So I will never forget that. So Rakshit ರಿಷಬ್ಗೆ ತುಂಬ ತುಂಬ thanks. But most importantly Kiran Raj ಅವರಿಗೆ thank you. ಅವರು 777 ಜಾಲಿ ಡೈರೆಕ್ಟರ್, ಅವರೇ ನನ್ನ ಕಾಸ್ಟ್ ಮಾಡಿದ್ದು ಈ ಸಿನಿಮಾಗೆ. So yeah, both are important films and
I guess ನಿಮ್ಗೆ ಕಾ ಅಕ್ಷರ ವರ್ಕ್ ಆಗುತ್ತೆ ಅನ್ಸುತ್ತೆ.
100% ಅದಕ್ಕೆ ಇಟ್ಟಿದ್ದಾರೆ ಕ್ರೀಮ್ ಅಂತ, ಅದಕ್ಕೆ ಕ್ರೀಮ್ ಅಂತ ಇಟ್ಟಿರೋದು.
ಸೊ ಅದನ್ನ ಕೇಳೋಣ ಅನ್ಕೊಂಡೆ. ಅಲ್ಲ, ಕ್ರೀಮ್ ಓಕೆ ಅಲ್ಲ, ಏನ್ ಹೇಳ್ತೀರಾ?
ಎಲ್ಲ ಹೊಂದ್ಕೊಂಡು ಬಂದ್ಬಿಟ್ಟಿದೆ. ಈ ಸಿನಿಮಾ ಅಲ್ಲಿ ಹೈಪ್ ಎನರ್ಜಿ ಏನಿದೆ ಅಲ್ಲ, ಒಂದು ಸಿನಿಮಾ ಅಲ್ಲಿ ಎನರ್ಜಿ ಇರುತ್ತೆ. ಕಿರಿಕ್ ಪಾರ್ಟಿ ಮಾಡ್ಬೇಕಾದ್ರೆ ಸೇಮ್ ಒಂದು ಎನರ್ಜಿ, ಪಾಸಿಟಿವ್ ಎನರ್ಜಿ ಇತ್ತು. ಅದೇ ಥರ ಸೇಮ್ ಎನರ್ಜಿ ಕ್ರೀಮ್ ಮಾಡಬೇಕಾದ್ರೆ ಸಿಕ್ಕಾಪಟ್ಟೆ ಪಾಸಿಟಿವ್ ಎನರ್ಜಿ ಇದೆ. ಹೇಳ್ತಾರೆ ಸೆಟ್ಟಲ್ಲಿ ಎಲ್ಲರೂ ಖುಷಿಯಾಗಿದ್ರೆ, ಟೀಮ್ ತುಂಬ ಖುಷಿಯಾಗಿದ್ರೆ ಸಿನಿಮಾ 100% ಸಕ್ಸಸ್ ಆಗುತ್ತೆ ಅಂತ. ನಮ್ಮ ಸಿನಿಮಾಲಿ ಅದೆಲ್ಲ ಬಿಟ್ಟು ಬ್ಲಡ್ ಸ್ವೆಟ್ ಎಲ್ಲ ಕೊಟ್ಟಿದ್ದೀವಿ ಹೇಳ್ತಾರಲ್ಲ.
ಹೌದೌದು.
ಸೊ I think ಎಲ್ಲ ಒಳ್ಳೇದಾಗುತ್ತೆ for sure.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.